ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಮಸಾಲೆ ಪೂರಿ ಮಾಡೋದು ತೋರಿಸ್ತೀನಿ. ಪೂರಿನೂ ಮಸಾಲ ಎರಡು ಮನೆಯಲ್ಲೇ ಮಾಡಿ ತೋರಿಸ್ತೀನಿ. ಅದಕ್ಕೇನು ಬೇಕಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇವತ್ತು ಮನೆಯಲ್ಲೇ ನಾನು ಮಸಾಲೆ ಪೂರಿ ಮಾಡ್ತಾಯಿದ್ದೀನಿ. ಬಟಾಣಿ, ಕಡಲೆಕಾಳು ಫಸ್ಟೇ ನೆನೆಸಿಟ್ಕೊಂಡೆ. ಒಂದು ಆಲೂಗಡ್ಡೆ ಸಿಪ್ಪೆ ತೆಗೆದು ಬೇಯಕ್ಕೆ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದನ್ನು ಒಂದು 4 ವಿಸಿಲು ಬೇಯಕ್ಕೆ ಬಿಡಬೇಕು. ನೀವು ರೋಡಲ್ಲಿ ಹೋಗಿ ಎಲ್ಲ ತಿನ್ನೋ ಬದಲು ಮನೆಯಲ್ಲೇ ನಾನಿವತ್ತು ಮಾಡಿ ತೋರಿಸ್ತೀನಿ. ನೀವು ಆ ಥರ ಮನೇಲಿ ಮಾಡ್ಕೊಂಡು ತಿನ್ನಿ. ಮುಂದೆ ಏನು ಮಾಡೋದಂತ ತೋರಿಸ್ತೀನಿ ಬನ್ನಿ. ಇದನ್ನು ಮುಚ್ಚಿ 4 ವಿಸಿಲ್ ಓಡಿಸೋಣ.
ಕೂಗೋವರೆಗೂ ನಾವೊಂದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ ಪಾನಿಪುರಿ ಮಾಡೋಕ್ಕೆ. ಒಂದು ಬೌಲ್ ಇಟ್ಕೋಬೇಕು. ನೋಡಿ, ನಾನು ಸ್ವಲ್ಪ ಜನ ಇರೋದಕ್ಕೆ ಅರ್ಧ ಬಟ್ಲು, ಮುಕ್ಕಾಲು ಬಟ್ಲು ಮೈದಾ ಹಿಟ್ಟು, ನೋಡಿ ಕಾಲು ಬಟ್ಲು ಚಿರೋಟಿ ರವೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದು ಒಂದು 10-15 ನಿಮಿಷ ಕಲಸಿಡೋಣ ಬನ್ನಿ. ನೋಡಿ, ಈ ಥರ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನಾವು ಹೇಗೆ ಚಪಾತಿ ಹಿಟ್ಟು ಕಲಿಸ್ತೀವಿ ಅದೇ ಥರ ಕಲಿಸ್ಕೊಂಡು ಒಂದು 10 ನಿಮಿಷ ಇದು ರವೆ ಇರುತ್ತಲ್ವ, ಸ್ವಲ್ಪ ನೆನೆಯಕ್ಕೆ ಬಿಡಬೇಕು. ಅಂದ್ರೇ ಪೂರಿ ಸೂಪರಾಗಿ ಆಗುತ್ತೆ. ನಾನು ಮನೇಲೇ ಪೂರಿ ಸೂಪರಾಗಿ ಮಾಡಿ ತೋರಿಸ್ತೀನಿ. ಯಾಕಂದರೆ ರೋಡ್ ಸೈಡಲ್ಲೆಲ್ಲ ಮಾರ್ತಾರೆ, ಅಂಗಡಿಯಲ್ಲೆಲ್ಲ ಇರುತ್ತೆ. ಅವ್ರು ಎಷ್ಟು ದಿನ ಮಾಡಿ ಸ್ಟಾಕ್ ಇಟ್ಟಿರ್ತಾರೋ ಗೊತ್ತಿಲ್ಲ. ಆವಾಗಲೇ ನಾವು ಮನೆಯಲ್ಲೇ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಬೇಕು. ಇವಾಗ ರೆಡಿಯಾಗಿದೆ. ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾವು ಈ ಥರ ಮೇಲೆಲ್ಲ ಹಚ್ಕೊಂಡು ಸ್ವಲ್ಪ 10 ನಿಮಿಷ ಇದನ್ನ ಮುಚ್ಚಿಡೋಣ. ನೋಡಿ, ಮಸಾಲೆಗೆ ಏನು ಬೇಕಂತ ಒಂದು ಚಿಕ್ಕದ ಪಾನ್ ಇಟ್ಕೋಬೇಕು. 1-2 ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ನಾವು ನೋಡಿ ಒಂದು ಟೀ ಸ್ಪೂನಷ್ಟು ಸೋಪು ಕಾಳು, 2 ಕಲ್ಲುವು, 1 ಏಲಕ್ಕಿ, 4 ಮೆಣಸುಕಾಳು, ಲವಂಗ, 2 ಚಕ್ಕೆ, 1 ಸ್ಪೂನು ಜೀರಿಗೆ, ಇದೆಲ್ಲ ಹುರ್ಕೊಂಬಿಟ್ಟು ಇವಾಗ ಇದು ನೋಡಿ ಒಂದು ಸ್ವಲ್ಪ ಶುಂಠಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ 3, 1 ಟೊಮೊಟೊ, ನೋಡಿ ಒಂದು 4 ಎಸಳು ಬೆಳ್ಳುಳ್ಳಿ, ಒಂದು ಹಿಡಿ ಆಗಷ್ಟು ಪುದೀನ, ಒಂದು ಹಿಡಿ ಆಗಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಈ ಥರ ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಇದನ್ನೊಂದು ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಇದು ರುಬ್ಕೊಂಬರೋಣ. ಒಂದು ಜಾರ್ಗೆ ಹಾಕೊಂಬಿಟ್ಟು ಒಂದು ಸ್ವಲ್ಪ ಒಂದು ಆಲೂಗಡ್ಡೆ ಸ್ವಲ್ಪ ಆವಾಗಲೇ ಬೇಯಿಸ್ಕೊಂಡಿದ್ದೀವಲ್ವ, ಸ್ವಲ್ಪ ಕಡಲೆಕಾಳು ಬಟಾಣಿ ಹಾಕೊಂಬಿಟ್ಟು ಒಂದು ಪೇಸ್ಟ್ ಮಾಡ್ಕೊಂಬರೋಣ. ಅದೇ ಹುರಿದಿರೋ ಬಾಣಲಿಯಲ್ಲೇ ಇವಾಗ ಮಸಾಲೆ ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, 1-2 ಸ್ಪೂನ್ ಎಣ್ಣೆ ಕಾಯ್ದ ನಂತರ ನಾನು ಆವಾಗಲೇ ಮಸಾಲ ರುಬ್ಕೊಂಬಂದಿದ್ನಲ್ಲ, ಅದು ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ನೋಡಿ, ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಈ ಥರ ಹುರ್ಕೋಬೇಕು. ಒಂದು 2 ನಿಮಿಷ ಇದು ಆಗಲಿ, ನಾನು ಏನು ಮಾಡೋದಂತ ತೋರಿಸ್ತೀನಿ. ಈ ಥರ ಸ್ವಲ್ಪ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ಸ್ವಲ್ಪ ಚಾಟ್ ಮಸಾಲ, ಇನ್ನೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಈ ಥರ ಡ್ರೈ ಮಾಡ್ಕೋಬೇಕು. ಇವಾಗ ನಾವು ಆವಾಗಲೇ ಬಟಾಣಿ, ಕಡಲೆಕಾಳು, ಆಮೇಲೆ ಆಲೂಗಡ್ಡೆ ನೋಡಿ ಇವಾಗ ಇದು ಬೆಂದಿದೆ. ಇದಕ್ಕೆ ನಾವು ಕಡಲೆಕಾಳು, ಬಟಾಣಿ, ಆಲೂಗಡ್ಡೆ ಬೇಯಿಸ್ಕೊಂಡಿದ್ದೀವಲ್ವ, ಇದನ್ನು ಅದಕ್ಕೆ ಹಾಕಿಬಿಟ್ಟು ನಾವು ಈ ಥರ ಸ್ವಲ್ಪ ಬೇಯಕ್ಕೆ ಬಿಡೋಣ 1-2 ನಿಮಿಷ. ನೀರು ಇನ್ನೊಂದು ಸ್ವಲ್ಪ ಹಾಕೋಬೇಕು. ಇವಾಗ ಇದು ಬೇಯಿದ್ರಾಗೆ ನಾನು ಸ್ವಲ್ಪ ಹಿಟ್ಟು ಏನಾಗಿದೆ ಅಂತ ನೋಡ್ಕೊಂಬರೋಣ. ನೋಡಿ, ಇವಾಗ ರೆಡಿಯಾಗಿದೆ. ನೀವು ಅಲ್ಲಿ ಹೊರಗಡೆ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಈಜಿ ಇದು. ಮನೇಲಿರೋ ಸಾಮಾನನ್ನೇ ಹಾಕಿಬಿಟ್ಟು ಆಮ್ಚೂರು ಪೌಡ್ರು ಇಲ್ಲ ಅಂದರೆ ಅದಷ್ಟೇ ನಿಂಬೆ ಹಣ್ಣು ಹಾಕಿ, ಅದಿಲ್ಲ ಅಂದರೆ ಹಾಕ್ಬಿಟ್ಟು ನೀವು ಮನೆಯಲ್ಲೇ ಮಾಡ್ಕೋಬೋದು. ಕಡಲೆಕಾಳು, ಬಟಾಣಿ ಮನೇಲಿ ಇದ್ದೇ ಇರುತ್ತೆ. ಈ ಥರ ಒಂದು ಮಕ್ಳಿಗೆ ಮಾಡಿಕೊಡಿ ಸಾಯಂಕಾಲ, ಎಷ್ಟು ಚೆನ್ನಾಗಿರುತ್ತೆ, ಅವ್ರು ತಿಂದು ಖುಷಿ ಪಡ್ತಾರೆ, ಅವರು ಆಚೆ ಹೋಗೋದೇ ಇಲ್ಲ. ಇವಾಗ ಪುರಿ ಮಾಡೋಕ್ಕೆ ಒಂದು ಬಾಣಲಿ ಇಟ್ಕೋಬೇಕು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ನಾನು ಪೂರಿ ಮಾಡೋದು ತೋರಿಸ್ತೀನಿ. ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ನಾನು ಇವಾಗ ಎಣ್ಣೆ ಕಾಯಿದ್ರಾಗೆ ಪೂರಿ ಮಾಡಿ ತೋರಿಸ್ತೀನಿ. ನೋಡಿ, ಹಿಟ್ಟು ರೆಡಿಯಾಗಿದೆ, ನೋಡ್ಕೊಳ್ಳಿ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಾಗಿದೆ. ಯಾಕಂದರೆ ನಾವು ಚಿರೋಟಿ ರವೆ ಹಾಕಿದ್ವಲ್ವ, ಅದಕ್ಕಾಗಿ ಇದು ಸ್ವಲ್ಪ ಹಿಟ್ಟು ಈ ಥರ ಮಾಡಿಕೊಂಡು ನಾದ್ಕೋಬೇಕು. ನಾದ್ಕೊಂಡು ನಾವು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಈ ಥರ ಸ್ವಲ್ಪ ಹಿಂಗೆ ಅನ್ಕೊಂಬಿಟ್ಟು ದೊಡ್ಡದಾಗೆ ಪೂರಿ ಮಾಡೋದು ತೋರಿಸ್ತೀನಿ. ಮಸಾಲೆ ಪೂರಿ ಮಾಡಿ ನೋಡಿ ಮನೆಯಲ್ಲೇ, ಸೂಪರಾಗಿರುತ್ತೆ. ನೋಡಿ, ಈ ಥರ ಮಾಡ್ಕೊಂಡು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ತುಂಬ ಸೂಪರಾಗಿರುತ್ತೆ. ಇದರಲ್ಲಿ ನಾನು 3 ಉಂಡೆ ಮಾಡ್ಕೊತೀನಿ. 3 ಉಂಡೆ ಮಾಡಿಕೊಂಡು ಈ ಥರ ರೌಂಡ್ ಮಾಡಿ ಸ್ವಲ್ಪ ದೊಡ್ಡದಾಗಿ ಲಾಟಿಸ್ತೀನಿ. ನೋಡಿ, ಈ ಥರ ಚಪಾತಿ ಥರ ನೀವು ದೊಡ್ಡದಾಗೆ ಲಾಟಿಸ್ಕೋಬೇಕು. ಸ್ವಲ್ಪ ದೊಡ್ಡದಾಗಿ ಲಾಟ್ಸ್ಕೊಂಡ್ರೆ ಚಿಕ್ಕ ಚಿಕ್ಕ ನಿಮ್ಮ ಮನೇಲಿ ಗ್ಲಾಸು ಇಲ್ಲ ಒಂದು ಚಿಕ್ಕದು ಬಟ್ಲು ಏನಾರು ಇದ್ದರೆ ಅದರಲ್ಲಿ ಸೇಪು ಮಾಡ್ಕೋಬೋದು. ನೋಡಿ, ಈ ಥರ ಮಾಡಿಕೊಂಡು ನಿಮ್ಮ ಮನೇಲಿ ಟೀ ಕುಡಿ ಲೋಟ ಇರುತ್ತಲ್ಲ, ಆ ಲೋಟ ಸಹಾಯದಿಂದ ಈ ಥರ ನಾವು ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ಪೂರಿನೂ ಚೆನ್ನಾಗಿ ಬರ್ತಾವೆ, ಮಕ್ಕಳಿಗೆ ತುಂಬ ಖುಷಿ ಆಗುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಈ ಥರ ನಾವು ಹಿಟ್ಟು ತೊಗೊಂಬಿಡಬೇಕು. ತೊಗೊಂಬಿಟ್ಟು ನಾವು ಇವಾಗ ನೋಡಿ, ಎಣ್ಣೆ ಕಾಯ್ದಿದೆ. ಇದರಲ್ಲಿ ನಾನು ಪೂರಿ ಹಾಕಿ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ನೋಡ್ಕೊಳ್ಳಿ. ನೀವು ಆಚೆ ಹೋಗಿ ತಿನ್ನೋ ಬದಲು ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ನೋಡಿ ಯಾವ ಥರ ಉಬ್ಬು ಬಂದಿದೆ ಅಂತೆ. ನೀವು ಅಂಗಡಿಗಿಂತ ಸೂಪರಾಗಿ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಮನೇಲಿ ಮಕ್ಕಳಿಗೆ ಈ ಥರ ಫ್ರೆಶ್ಶಾಗಿ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿ ತಿಂತಾರೆ. ನೀವು ಅಂಗಡಿಗೆ ಹೋಗಿ ತಿನ್ನೋ ಬದಲು ಅದು ಪೂರಿ ಎಷ್ಟು ದಿನ ಮಾಡಿಟ್ಟಿರ್ತಾರೋ ಏನೋ, ಮಕ್ಕಳಿಗೆಲ್ಲ ಕೊಟ್ಟರು ಕೆಮ್ಮು ಬರುತ್ತೆ. ಅದಕ್ಕೆ ನೀವು ಮನೇಲೇ ಈ ಥರ ಟ್ರೈ ಮಾಡಿ ನೋಡಿ. ಇನ್ನೊಂದು ಸತ ಹಾಕಿ ತೋರಿಸ್ತೀನಿ ನೋಡಿ ಯಾವ ಥರ ಉಬ್ಬುತ್ತಂತೆ. ನೀವೇ ನೋಡಿ, ನೀವೇ ಮನೆಯಲ್ಲೇ ಟ್ರೈ ಮಾಡ್ಬೋದು. ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ನೋಡಿ. ಸೇಮ್ ಹೊರಗಡೆ ತರ್ತೀರಲ್ವ ಅಂಗಡಿಯಲ್ಲಿ, ಅದೇ ಥರ ಇದೆ ನೋಡಿ. ನೋಡಿ ಪೂರಿ ಮಸಾಲ ರೆಡಿಯಾಗಿದೆ. ನಾನು ಸರ್ವಿಂಗ್ ಬಾಲ್ಗೆ ಹಾಕಿ ತೋರಿಸ್ತೀನಿ. ಯಾವ ಥರ ಅಂಗಡಿಯಲ್ಲೇ ಇರುತ್ತಲ್ವ, ಕ್ರಿಸ್ಪಿಯಾಗಿದೆ ನೋಡಿ. ನೋಡಿ ಈ ಥರ ನಾವು ಎಲ್ಲ ಹೋಲ್ಸ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡ ನಂತರ ಇದಕ್ಕೆ ಮಸಾಲ ಹಾಕ್ಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಇವಾಗ ಮಸಾಲ ಮಾಡಿದ್ನಲ್ವ, ಅದನ್ನೇ ಇದಕ್ಕೆ ಈ ಥರ ಸರ್ವ್ ಮಾಡಿಕೊಂಡು ತಿನ್ನಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ನೀವು ಒಂದು ಸತಿ ನೀವು ಮನೇಲಿ ಮಾಡಿ ಮಕ್ಳಿಗೆ ಕೊಡಿ, ನೀನು ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟು ಹಾಕ್ಬಿಟ್ಟು ಈ ಥರ ನೋಡಿ ಸಖತ್ತಾಗಿರುತ್ತೆ. ಸ್ವಲ್ಪ ಚೌಚೆ, ನೀವು ಯಾವ ಚೌಚೆ ಇದ್ದರೂ ತೊಗೋಬೋದು ನೀವು. ಎಷ್ಟು ಥರ ಥರ ಇರುತ್ತಲ್ವ, ನಾವು ಮನೇಲಿರೋದೇ ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಕ್ಕಳಿಗೆ ಕೊಟ್ಟರೆ ನೋಡಿ ಸೂಪರಾಗಿ ತಿಂತಾರೆ. ನೋಡಿ ನಿಮಗೆ ಮಸಾಲೆ ಪೂರಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದು ಮಿಸ್ ಮಾಡಬೇಡಿ. ನಮಸ್ತೆ.